Hey guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸಮ್ಮರ್ ಸ್ಪೆಷಲ್ ಮಕ್ಕಳಿಗೆ ಮನೆಯಲ್ಲೇ ಗರಿಗರಿಯಾಗಿರುವಂಥ ಕ್ರಿಸ್ಪಿಯಾಗಿರುವಂಥ ಕಡಲೆಪುರಿಯನ್ನು ಮಾಡ್ತಾಯಿದ್ದೀನಿ. ಇದು ಬೆಳ್ಳುಳ್ಳಿ ಮಸಾಲೆ ಕಡಲೆಪುರಿ ಅಂತಲೇ ಹೇಳ್ಬೋದು. ಬೆಳ್ಳುಳ್ಳಿ ಇದರಲ್ಲಿ ಮೇನ್ ಇಂಗ್ರೀಡಿಯೆಂಟ್. ಇದನ್ನು ಉಪಯೋಗಿಸಿ ನೀವು ಮಾಡಿದ್ರೆ ನಿಮಗೆ ಸೂಪರಾದ ಟೇಸ್ಟ್ ಬರುತ್ತೆ. ಮೊದಲಿಗೆ ನಾನು ಆನೆ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ನಿಮಗೆ ಯಾವ ಬೆಳ್ಳುಳ್ಳಿ ಸಿಗುತ್ತೋ ಅದನ್ನು ನೀವು ತೊಗೊಳ್ಬೋದು. ಅಮೇರಿಕಾದಲ್ಲಿ ಆನೆ ಬೆಳ್ಳುಳ್ಳಿನೇ ಸಿಗೋದು. ಸೊ ಅದಕ್ಕೆ ನಾನು 5 ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ಈ 5 ಬೆಳ್ಳುಳ್ಳಿ ಇಂಡಿಯಾದಲ್ಲಿ 6 ಬೆಳ್ಳುಳ್ಳಿಗೆ ಸಮಾನ, ಚಿಕ್ಕ ಬೆಳ್ಳುಳ್ಳಿಗಳಿಗೆ. ಮಿಕ್ಸಿ ಜಾರಲ್ಲಿ ನಾನು ಸ್ವಲ್ಪ ಜೀರಿಗೆ ಪೌಡರನ್ನು ಮಿಕ್ಸಿ ಮಾಡಿದ್ದೆ. ಅದೇ ಜಾರನ್ನು ನಾನು ಉಪಯೋಗಿಸ್ತಾ ಇದ್ದೀನಿ. 1 ಚಮಚ ಅಚ್ಚ ಖಾರದ ಪುಡಿ, ಗುಂಟೂರು ಖಾರದ ಪುಡಿ ತೊಗೊಂಡ್ರೆ ತುಂಬ ಒಳ್ಳೆಯದು, ಯಾಕಂದರೆ ಖಾರ ಸ್ವಲ್ಪ ಜಾಸ್ತಿ ಇರುತ್ತೆ. ಇದನ್ನೀಗ ನಾವು ಮಿಕ್ಸಿ ಮಾಡೋಣ. ಪಲ್ಸ್ ಮೋಡಲ್ಲಿ ಜಸ್ಟ್ ಒಂದು ರೌಂಡು ಇಟ್ಟರೂ ಸಾಕು, ಬೇಗ ಆಗುತ್ತೆ. ನಿಮಗೆ ರೋಡ್ ಸೈಡಲ್ಲಿ, ಸಿಟಿ ಸ್ಟ್ರೀಟ್ಗಳಲ್ಲಿ ಮಾರುವಂಥ ಕಡಲೆಪುರಿ ಫ್ಲೇವರ್ ಬರಬೇಕಂತ ಹೇಳಿದ್ರೆ ಬೆಳ್ಳುಳ್ಳಿ ಸಿಪ್ಪೆ ಇಂಪಾರ್ಟೆಂಟು, ತೆಗಿಬೇಡಿ. ಈಗ ನಾನು ಒಂದು ದೊಡ್ಡ ಪಾತ್ರೆ ತೊಗೊಂಡು ಅದಕ್ಕೆ ಎಷ್ಟು ಬೇಕು ಕಡಲೆಪುರಿಯನ್ನು ಉಪಯೋಗಿಸ್ತೀವೋ ಅಷ್ಟು ಎಣ್ಣೆಯನ್ನು ಹಾಕಿ ಸ್ವಲ್ಪ ಕಡಲೆ ಬೀಜನ ತೊಗೊಳ್ಳಿ. ಹಸಿ ಕಡಲೆ ಬೀಜನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಕಡಲೆ ಬೀಜನ ಚೆನ್ನಾಗಿ ಹುರಿದಷ್ಟು ಒಳ್ಳೆಯದು. ನೀವು ಆಲ್ರೆಡಿ ಹುರಿದಿಟ್ಕೊಂಡಿರೋದನ್ನು ಕೂಡ ಲಾಸ್ಟಲ್ಲಿ ಹಾಕ್ಕೊಳ್ಬೋದು. ನಾನೀಗ ಹಸಿ ಕಡಲೆ ಬೀಜ ಹಾಕಿ ಹುರಿತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಹುರ್ಗಡ್ಲೆಯನ್ನು ಹಾಕ್ತಾಯಿದ್ದೀನಿ. ಹುರ್ಗಡ್ಲೆ ಹಾಕೋದ್ರಿಂದ ಇದರ ಟೇಸ್ಟು ಡಬಲ್ ಆಗುತ್ತೆ. ಒಂದು ರೆಂಬೆ ಕರ್ಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಫ್ರೆಶ್ ಕರ್ಬೇವಿನ ಸೊಪ್ಪು ಅಮೇರಿಕಾದಲ್ಲಿ ಅಪರೂಪ, ಇಷ್ಟು ಸಿಕ್ಕಿದೆ ನನಗೆ. ಸೊ ಅದನ್ನು ನಾನು ಹಾಕ್ತಾಯಿದ್ದೀನಿ. ನೀವು ಎಷ್ಟು ಜಾಸ್ತಿ ಹಾಕ್ಕೊಳ್ತೀರೋ ಅಷ್ಟು ನೀವು ಹಾಕ್ಕೊಳ್ಬೋದು. ಆಲ್ರೆಡಿ ಬೆಳ್ಳುಳ್ಳಿ, ಜೀರಿಗೆ, ಅಚ್ಚ ಖಾರದ ಪುಡಿಯನ್ನು ಹಾಕಿ ಮಸಾಲೆ ಮಾಡಿ ಇಟ್ಟಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಈ ಮಸಾಲೆನ ಸಣ್ಣ ಉರಿಯಲ್ಲಿ ಬೇಯಿಸಿ, ಜಾಸ್ತಿ ಉರಿ ಇಟ್ಟರೆ ಸೀದೋಗ್ಬಿಡುತ್ತೆ. ಹುಷಾರಾಗಿ ಅಲ್ಲೇ ನಿಂತ್ಕೊಂಡು ಆ ಕಡೆ ಈ ಕಡೆ ಎಲ್ಲ ಹೋಗದೆ ಚೆನ್ನಾಗಿ ಕೈ ಆಡಿಸಿ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ಉಪ್ಪು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ತೊಗೊಂಡಿರೋದು ಕಡಲೆಪುರಿ, ಉಪ್ಪಿಲ್ದಿರೋದು. ಸೊ ಅದಕ್ಕೆ ಉಪ್ಪನ್ನ ನೀವು ನೋಡಿ ನೋಡಿ ಹಾಕ್ಕೊಳ್ಳಿ. 1 ಚಮಚ ಸಕ್ಕರೆನ ಹಾಕಿ ಮಿಕ್ಸ್ ಮಾಡಿ. ನೀವು ಯಾವ ಪುರಿಯನ್ನು ತೊಗೊಂಡಿದ್ದಾರೋ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಫೈನಲ್ ಇದು ಕಡಲೆಪುರಿ, ಮಸಾಲೆ ಕಡಲೆಪುರಿ. ಇದನ್ನು ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ. ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತು ಹೊಸ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ, ಬಾಯ್.